ನಮ್ಮ ದೇಹದಲ್ಲಿ ಎಂತೆಂಥ ಶಕ್ತಿ ಇದೆ ಅಂದರೆ ಯಾವುದೇ ಡಿಸೀಸ್ ಬಂದರೂ ಅದನ್ನ ಫೈಟ್ ಮಾಡಿ ಹೊರಗಡೆ ತಳ್ಳೋ ಶಕ್ತಿ ನಮ್ಮ ದೇಹಕ್ಕಿದೆ. ಅದು ಕ್ಯಾನ್ಸರೇ ಬರಲಿ, ಯಾವುದೇ ಕಾಯಿಲೆ ಬಂದಿರಲಿ, ಅದನ್ನು ಫೈಟ್ ಮಾಡೋಷ್ಟು ಶಕ್ತಿ ನಮ್ಮ ದೇಹದಲ್ಲಿ ಆಲ್ರೆಡಿ ಇದೆ. ನಾವು ಅದನ್ನೇನು ಮಾಡಿದೀವಿ ಅಂದರೆ ಕುಗ್ಗಿಸ್ಬಿಟ್ಟಿದ್ದೀವಿ, ಅದನ್ನು ಅದನ್ನೇ ವೀಕ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀವಿ. ಅದು ಯಾವಾಗ ವೀಕ್ ಆಗ್ತದೆ ಅಂದರೆ ವಿಪರೀತ ತಿಂದಾಗ. ಸುಮ್ಮನೆ ಹಸಿವಿನಲ್ಲಿ ಮೂರು ಥರದ ಹಸಿವಿದೆ. ಹಸಿವು ಇದೆಯಲ್ಲ, ತುಂಬ ಜನರಿಗೆ ಇದ್ರ ಬಗ್ಗೆ ಗೊತ್ತೇ ಇಲ್ಲ. ಹೇಳಿದ್ಮೇಲೆ ಗೊತ್ತಾಗ್ತದೆ, ನಾವು ಹೌದೌದು ಇದೆ, ನನಗೂ ಇದೆ ಅಂತ. ಹಾಂ, ಅದೇ ಒಂದು ಇದು ಇದೆ. ಹಸಿವಿನಲ್ಲಿ ಮೂರು ಥರ ಹಸಿವು. ಒಂದು ಹುಸಿ ಹಸಿವು, ಹುಸಿ ಹಸಿವು ಅಂತ ಹೇಳೋದು. ಹುಸಿ ಹಸಿವು ಏನು? ಎಲ್ಲೋ ಹೋಗ್ತೀರಿ, ಯಾರೋ ಮನೇಲಿ ಚೆನ್ನಾಗಿ ಊಟ ಮಾಡಿ ಬರ್ತೀರಿ, ನಿಮ್ಮ ಮನೆಗೆ ಬಂದಾಗ ಬೆಳಿಗ್ಗೆ ಮಾಡಿದ ಉಪ್ಪಿಟ್ಟು ಸ್ವಲ್ಪ ಉಳ್ಕೊಂಡಿದೆ, ಅದು ತಿನ್ನಬೇಕು, ಹೌದಾ? ಸುಮ್ಮನೆ ಅಯ್ಯ ನಮ್ಮ ಮನೇದಲ್ವ, ಒಂಚೂರು ಚಪಾತಿ ಉಳ್ದಿತ್ತು, ಒಂದು ಪೀಸ್ ಉಳ್ದಿತ್ತು, ತಿನ್ಬಿಡೋದು, ಅದು ಹುಸಿ ಹಸಿವು. ಇಲ್ಲಾಂದ್ರೆ ಸುಮ್ಮನೆ ಆ ಗೋಡಂಬಿ ಡಬ್ಬನೋ ದ್ರಾಕ್ಷಿ ಡಬ್ಬನೋ ಅದು ಹೆಂಗೆ ಹಳೇದ ಹೊಸ್ದ ಅಂತ ನೋಡಿದಾಗ ಒಂದು ಸ್ವಲ್ಪ ತೆಗೆದು ಬಾಯಿಗೆ ಹಾಕ್ಬಿಡೋದು ಸುಮ್ಮನೆ, ಅದು ಹುಸಿ ಹಸಿವು. ಎರಡನೇದು ಸುವಾಸನೆ ಹಸಿವು. ಒಂದು ಕಡೆ ಎಲ್ಲ ಒಳ್ಳೆ ಊಟ ಮಾಡ್ಕೊಂಡು ಹೋಗ್ತಾ ಇದ್ದೀರಿ, ಏನು ಮಸಾಲೆ ದೋಸೆ ಘಮ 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 ಅಂತ ಇದೆ, ಹೆಂಗೋ ಮೈಸೂರಿಗೆ ಬಂದ್ಬಿಟ್ಟಿದ್ದೀನಿ, ಇನ್ನು ಇನ್ನು ಬೆಂಗಳೂರಿಗೆ ಹೋದ್ಮೇಲೆ ಮೈಸೂರಿಗೆ ಬರೋಕ್ಕಾಗಲ್ಲ, ಇಂದಿರಾ ಭವನಲ್ಲಿ ಭಾಳ ಫೇಮಸ್ ಅಂತೆ, ಅದು ಮಾರ್ಕೆಟ್ ಮೇಲೆ ಹೋಗ್ತಾ ಇದ್ದೀವಿ, ಮೂಗಿಗೆ ಬಂದಿದೆ, ನಾನೀಗ ತಿನ್ಬಿಡ್ಬೇಕು, ಮಸಾಲೆ ದೋಸೆ ತಿನ್ಬಿಡೋದು, ಸುವಾಸನೆ ಇದು, ಸ್ಮೆಲ್ಲು. ಇನ್ನೊಂದು ಜಾಗೃತಿ ಹಸಿವು. ಜಾಗೃತಿ ಹಸಿವು ಅಂದ್ರೇನು?
ಒಂದೂವರೆ ಟೈಮ್,
ನಿಮ್ಮ ಪಾಡಿಗೆ ನೀವು ಕೆಲಸ ಮಾಡ್ಕೊಂಡಿರ್ತೀರಿ, ಸುಮ್ಮನೆ
ಒಂದು ಗಂಟೆ ಊಟ ಮಾಡಬೇಕು ಟೈಮು.
ಕೆಲಸ ಮಾಡ್ಕೊಂಡು ಹೋಗ್ತಾ ಇರ್ತೀರಿ, ಯಾವನೊಬ್ಬ ಬರ್ತಾನೆ, ನಾಷ್ಟ ಆಯ್ತಾ ಅಂತ ಕೇಳ್ತಾನೆ. ಓಹೋ ಆಗಿಲ್ಲ ಮರ, ಏ ಗಂಟೆ ಹನ್ನೊಂದು ಆಯ್ತಲ್ಲ ಅಂದರೆ ಇನ್ನೂ ಹಸಿವು ಜಾಸ್ತಿ ಆಗ್ತದೆ, ಹನ್ನೊಂದು ಗಂಟೆವರೆಗೂ ನಾನು ಇನ್ನೂ ಮಾಡಿಲ್ಲ, ಅಲ್ಲಿ ಗಂಟೆ ಅವ್ನು ಕೇಳದೆ ಹೋದರೆ ಕೆಲಸ ಮಾಡಿಕೊಂಡು ಸಾಯಂಕಾಲ ಗಂಟೆ ಹೋಗ್ಬಿಡೋನು. ಅವನಿಗೆ ಕೆಲಸದ ಮೇಲೆ ಯಾರೋ ಒಬ್ರು ಕೇಳಿದಾಗ ಜಾಗೃತಿ. ಈ ಥರ ಹಸಿವುಗಳಿಗೆ ನಾವು ಗುಲಾಮರಾಗಿರೋದು. ಇವಾಗ ತಿಂದ್ರಲ್ಲ ಆಹಾರ, ಅದನ್ನು ಮನೆಗೆ ಹೋಗ್ಬಿಟ್ಟು ನಾಳೆ ನೀವೇ ಮಾಡಿಕೊಂಡು ಪ್ಲೇಟಲ್ಲಿ ಇಟ್ಕೊಂಡು ಫಾರ್ಟಿ ಮಿನಿಟ್ಸ್ ಅಗದು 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 ಲಿಕ್ವಿಡ್ ಆಗಿ ಹೋಗ್ಬಿಡಕ್ಕೆ ಒಳಗಡೆಗೆ. ಟೂ ಡೇಸ್ ಹಸಿವಾಗಲ್ಲ, ಟೂ ಡೇಸ್ ನಿಮಗೆ ಹಸಿವೇ ಆಗಲ್ಲ. ಹಸಿವು ಯಾಕೆ ಆಗ್ತದೆ ಅಂತ ತಿಳ್ಕೊಳ್ಳಿ. ನಲ್ವತ್ತೈದು ಐವತ್ತು ವರ್ಷ ಆಗೋಯ್ತು, ಇವತ್ತಾದ್ರೂ ತಿದ್ದಿ ಸಿಕ್ಕಿದೆಯಲ್ಲ ವಿದ್ಯೆ ಅಂತ ಖುಷಿ ಪಡಿ. ಈಗ ಎಂಥ ಒಂದು ಸೂತ್ರ ಸಿಕ್ತಪ್ಪ, ವೆಂಕಟೇಶರು ಹೇಳಿದ್ರು, ನಾನೇನು ನಿಮಗೆ ಹೊಸಬ, ವೆಂಕಟೇಶರೇ ನಿಮಗೆ ಕಮ್ಯುನಿಕೇಷನ್ ಮಾಡಿರೋದು. ನಾನು ಈಗಲಾದರೂ ಬಚಾವಾಗಬೇಕು, ಈಗ ಬಚಾವಾಗದಿದ್ರೆ ಮುಂದೆ ಬಚಾವಾಗಕ್ಕಾಗಲ್ಲ, ದಾರಿ ಇಲ್ಲ.
ಆಹಾರದಿಂದ ಆಹಾರದಿಂದ ನಿಮ್ಮ ದೇಹಕ್ಕೆ ಬರೋದು ಎನರ್ಜಿ ಟೆನ್ ಪರ್ಸೆಂಟ್. ಯಾವುದೇ ಆಹಾರ ತಿನ್ನಿ, ಸಿದ್ದರಾಮಯ್ಯ ಜೊತೆಲೇ ಕೂತ್ಕೊಂಡು ಇವತ್ತು ಊಟ ಮಾಡಿ ಪರವಾಗಿಲ್ಲ, ಮಧ್ಯಾಹ್ನದ ಊಟ, ಅದರಲ್ಲೂ ಬರೋದು ಟೆನ್ ಪರ್ಸೆಂಟೇ. ಮೋದಿ ಜೊತೆಲಿ ಬೇಕಾದ್ರೆ ಕೂತ್ಕೊಂಡು ಊಟ ಮಾಡಿ, ಅವ್ರು ಏನೋ ಒಂದು ದೊಡ್ಡ ದೊಡ್ಡದು ಏನೇನೋ ಅದೇನೇನೋ ಹೇಳ್ತಾರೆ, ಮುಷೋ ಗಿಶೋ ಪಶೋ ಏನೋ ತಂದು ತಿಂತಾರಂತಲ್ಲ, ಎಂಬತ್ತು ಸಾವಿರ ರೂಪಾಯಿ ಅಂತಲ್ಲ ಒಂದು ಪ್ಲೇಟ್ಗೆ, ಅದನ್ನೂ ಬೇಕಾದ್ರೆ ತಿನ್ನಿ, ಅದರಲ್ಲಿ ಸಿಕ್ಕೋದು ಟೆನ್ ಪರ್ಸೆಂಟೇ. ನೀವು ಯಾವುದೇ ಆಹಾರ ತಿಂದರೂ ನಿಮ್ಮ ದೇಹಕ್ಕೆ ಸಿಕ್ಕೋದು ಎನರ್ಜಿ ಆಹಾರದಿಂದ ಟೆನ್ ಪರ್ಸೆಂಟ್, ಉಸಿರಿನ ಮೂಲಕ ಇಪ್ಪತ್ತು ಪರ್ಸೆಂಟು. ಇದನ್ನು ನಾವು ಡಾಕ್ಟ್ರು ಬಂದು ಮುಟ್ಟು ನೋಡುವಾಗಲೇ ಗೊತ್ತಾಗೋದು. ಉಸಿರು ತಗೊಳ್ಳಿ ಅಂತಾರಲ್ಲ ಆವಾಗ, ಓ ಇದೊಂದು ಕ್ರಿಯೆ ಇದೆ ಅಂತ. ಅಲ್ಲಿಗಂಟ ಉಸಿರು ಬಗ್ಗೆ ನಮ್ಗೆ ನೆನಪೇ ಇಲ್ಲ. ನೋಡಿ, ಆಹಾರದಲ್ಲಿ ಟೆನ್ನು, ಉಸಿರಲ್ಲಿ ಟ್ವೆಂಟಿ, ಡಬಲ್ ಉಸಿರಿನಲ್ಲಿರೋದು ಶಕ್ತಿ.
ಇಪ್ಪತ್ತು.
ಕಾರು ದೊಡ್ಡದಾಗಿದೆ, ಕಾರು ಒಳ್ಳೆ ಟೈರು, ಒಳ್ಳೆ ಡ್ರೈವರು, ಒಳಗಡೆ ಎಲ್ಲ ಡೆಕೋರೇಷನ್ ಎಲ್ಲ ಮಾಡಿದ್ದೀವಿ. ಹತ್ತು ಪೈಸದ ಗಾಳಿ ಇಲ್ಲ ಟೈರಲ್ಲಿ, ಏನೋ ಆಗ್ತದೆ ಗಾಡಿ ಓಡೋದೇ ಇಲ್ಲ. ಗಾಳಿಗೆ ಎಷ್ಟು? ಹತ್ತು ಪೈಸೆ ಅಷ್ಟೇ, ಗಾಡಿ ಓಡಲ್ಲ. ಅದಕ್ಕೆ ಉಸಿರಿಗೆ ಹೆಚ್ಚು ಶಕ್ತಿ. ಇನ್ನು ಸೆವೆಂಟಿ ಪರ್ಸೆಂಟ್ ಎನರ್ಜಿ ಬರೋದು ಔಟ್ಸೈಡಿಂದ, ಹೊರಗಡೆಯಿಂದ. ಹೊರಗಡೆಯಿಂದ ಹೇಗೆ ಬರ್ತದೆ? ಒಂದು ಒಳ್ಳೆ ಮ್ಯೂಸಿಕ್ ಕೇಳೋದ್ರಿಂದ,
ಸೂರ್ಯನ ಶಾಖ,
ಒಂದು ಒಳ್ಳೆ ಸ್ಟೋರಿ ಕೇಳೋದ್ರಿಂದ, ಸೂರ್ಯನ ಶಾಖದಿಂದ, ಆ ಗ್ರೀನರಿ ನೋಡೋದ್ರಿಂದ, ಆಕಾಶ ನೋಡೋದ್ರಿಂದ, ಯಾರೋ ನಮ್ಮ ಬಗ್ಗೆ ಒಂದು ಪಾಸಿಟಿವ್ ಆಗಿ ಮಾತಾಡಿದ್ರೆ, ಆಮೇಲೆ ಯಾರೋ ಜೊತೆ ನಮ್ಮ ನೋವನ್ನು ಹೇಳ್ಕೊಂಡ್ರೆ, ನೋಡಿ ಎಷ್ಟೋ ಜನರಿಗೆ ನೋವನ್ನು ಹೇಳ್ಕೊಂಡ್ರೆ ಸಮಾಧಾನ ಆಗ್ಬಿಡ್ತದೆ ಅವ್ರಿಗೆ.
ಮನಸ್ಸು ಮನಸ್ಸು
ಫ್ರೀ ಅವೇ ಬಿಡೋ ಇವತ್ತು ನನಗೆ ಭಾಳ ಖುಷಿಯಾಗಿದ್ದೀನಿ ಅಂತಾನೆ. ಯಾಕೆಂದರೆ ಒಂದು ಒಳಗಿಡೋದನ್ನೆಲ್ಲ ತೆಗೆದಾಕ್ಬಿಟ್ನಲ್ಲ, ಖುಷಿಯಾಗ್ಬಿಟ್ಟ ಅವನು. ಅದಕ್ಕೆ ನೀವೇನು ಮಾಡಬೇಕು? ಆಹಾರದಿಂದ ಟೆನ್ ಪರ್ಸೆಂಟು, ಉಸಿರಿನಿಂದ ಇಪ್ಪತ್ತು ಪರ್ಸೆಂಟು, ಔಟ್ಸೈಡಿಂದ ಎಪ್ಪತ್ತು ಪರ್ಸೆಂಟು.
ಇಪ್ಪತ್ತು ಪರ್ಸೆಂಟ್, ಎಪ್ಪತ್ತು ಪರ್ಸೆಂಟ್.
ಹೊಟ್ಟೆ ಹಸ್ದಿದೆ, ಇನ್ನೇನು ಊಟ ಕೂತ್ಕೋಬೇಕು, ಯಾರೋ ನಿಮಗೆ ಬೇಕಾದವನು ತೀರೋದ, ಊಟ ಸೇರುತ್ತಾ? ಸೇರಲ್ಲ. ಅದಕ್ಕೆ ಹೇಳೋದು, ಮನೆಯಿಂದ ನಿಮ್ಮ ಮನೆಗೆ ಗೃಹಿಣಿಯರಿಗೆ ಹೇಳೋದು, ಯಜಮಾನರು ಮನೆಗೆ ಒಳಗಡೆ ನುಗ್ಗಿದ ತಕ್ಷಣ ಮನೆಯ ವಿಚಾರವನ್ನು ಏನು ಮಾತಾಡಬಾರ್ದು. ಕೈಕಾಲು ತೊಳ್ಕೊಂಡು ರೆಸ್ಟ್ ತಗೊಂಡು ಊಟ ಮಾಡಿ ನಾಷ್ಟ ಮಾಡಿ ಏನು ತಿಂದ ಅದೆಲ್ಲ ಆದಮೇಲೆ ಮಾತಾಡಬೇಕು. ಬಂದಿದ್ದ ತಕ್ಷಣ ಹೇಳ್ಬಾರ್ದು. ಮಕ್ಳು ಹಿಂಗೆ ಕುಣಿದು ಹಂಗೆ ಮಾಡ್ದು ಹಂಗೆ ಗಾರ್ಡೆ ಮಾಡ್ದು ಹಿಂಗೆ ಗಾರ್ಡೆ ಮಾಡ್ದು ಅಂದರೆ ಮುಗಿದೋಯ್ತು. ಮೊದಲೇ ಬೆಂಕಿಯಾಗಿ ಬಂದಿರ್ತಾನೆ, ನಾವು ತುಪ್ಪ ಹಾಕ್ದಂಗೆ ಆಗ್ತದೆ. ಯಾವಾಗಲೂ ನೀವು ಇಲ್ಲ ಅನ್ಬೇಡಿ. ಯಾವಾಗಲೂ ಮನೇಲಿ ಸಕ್ಕರೆ ಇಲ್ಲ, ಬೆಲ್ಲ ಇಲ್ಲ, ಅಕ್ಕಿ ಇಲ್ಲ, ಇಲ್ಲ ಅಂದರೆ ನಾವು ತರ್ತಾರಾ? ತರ್ತಾರೆ. ಯಾವಾಗ ಏನು ಹೇಳಬೇಕು? ಅಕ್ಕಿ ತುಂಬಿದೆ, ಅದು ಅವ್ರಿಗೆ ಅರ್ಥ ಆಯಿತು.
ಹೆಚ್ಕೊಂಡಿದೆ.
ಹೆಚ್ಕೊಂಡಿದೆ, ಸಕ್ಕರೆ ಹೆಚ್ಕೊಂಡಿದೆ, ಕಾಫಿ ಪುಡಿ ತುಂಬಿದೆ, ಹಾಲು ತುಂಬಿದೆ, ಮಕ್ಕಳಿಗೆ ಸ್ಕೂಲ್ ಫೀಸ್ ಕಟ್ಟಾಯಿತು ಅಂದಾಗ ಇದು ಸೂಚನೆ. ಇಲ್ಲ ಅಂದರೆ ಅದು ಭಾಳ ನೆಗೆಟಿವ್. ಐದು ನಿಮಿಷ ಕುಳಿತುಕೊಳ್ಳಿ ಆರಾಮಾಗಿ. ನಾನು ಆರೋಗ್ಯವಾಗಿದ್ದೀನಿ, ನಾನು ಸಂಪತ್ಭರಿತನಾಗಿದ್ದೀನಿ, ನಾನು ಚೆನ್ನಾಗಿದ್ದೀನಿ, ನಾನು ಕ್ಷೇಮವಾಗಿದ್ದೀನಿ, ನನ್ನ ಕೆಲಸವನ್ನು ನಾನು ಮಾಡ್ಕೊಳ್ಳೋಕ್ಕೆ ಸಾಮರ್ಥ್ಯನಿದ್ದೀನಿ, ಇನ್ನೊಬ್ಬರಿಗೆ ಸಹಾಯ ಮಾಡೋಕ್ಕೆ ಸದಾ ಸಿದ್ಧನಾಗಿದ್ದೀನಿ ಅಂತ ವಿಜುವಲೈಸ್ ಮಾಡಿ.